ನಮಸ್ಕಾರ ವೀಕ್ಷಕರೇ, Rcb ತಂಡಕ್ಕೆ ಎಬಿಡಿ ವಿಲಿಯರ್ಸ್ ರವರ ಶಿಷ್ಯ ಎಂಟ್ರಿ. Rcb ತಂಡದಿಂದ ಸ್ಟಾರ್ ಆಟಗಾರ ಹೊರಗೆ. ಹೌದು ವೀಕ್ಷಕರೇ, IPL 2025ರ ಮೆಗಾ ಆಕ್ಷನ್ನಲ್ಲಿ ನಮ್ಮ Rcb ತಂಡ ಸೌತ್ ಆಫ್ರಿಕಾ ತಂಡದ ಲುಂಗಿ ಎಂಗಿಡಿರವರನ್ನು ಬೇಸ್ ಪ್ರೈಸ್ 1 ಕೋಟಿ ರೂಪಾಯಿಗೆ ತಂಡಕ್ಕೆ ಖರೀದಿ ಮಾಡಿತ್ತು. ಆದರೆ ಇದೀಗ ಲುಂಗಿ ಎಂಗಿಡಿರವರು ಗಾಯಗೊಂಡಿರುವ ಕಾರಣದಿಂದಾಗಿ IPL 2025ರ ಪಂದ್ಯಾವಳಿಗಳನ್ನು ಆಡುವುದು ಬಹುತೇಕ ಅನುಮಾನ ಎಂದು ಹೇಳಲಾಗುತ್ತಿದೆ. ಇದರಿಂದಾಗಿ Rcb ತಂಡ ಎಬಿಡಿ ವಿಲಿಯರ್ಸ್ ರವರ ಶಿಷ್ಯನಾಗಿರುವ ಡೆವಾಲ್ಡ್ ಬ್ರೆವಿಸ್ ರವರನ್ನು Rcb ತಂಡಕ್ಕೆ ತರಲಿದೆ ಎಂದು ಮಾಹಿತಿಗಳು ಬರುತ್ತಿವೆ. ಹೌದು ವೀಕ್ಷಕರೇ, Rcb ತಂಡ IPL 2025ಕ್ಕಾಗಿ ಇದೀಗ ಡೆವಾಲ್ಡ್ ಬ್ರೆವಿಸ್ ರವರನ್ನು ಲುಂಗಿ ಎಂಗಿಡಿರವರಿಗೆ ರಿಪ್ಲೇಸ್ಮೆಂಟ್ ಆಗಿ ತಂಡಕ್ಕೆ ತೆಗೆದುಕೊಳ್ಳಲಿದೆ ಅಂತಾನೆ ಹೇಳಬಹುದು. ಡೆವಾಲ್ಡ್ ಬ್ರೆವಿಸ್ ರವರು ಆಲ್ರೌಂಡರ್ ಆಗಿದ್ದು, ರೈಟ್ ಹ್ಯಾಂಡ್ ಬ್ಯಾಟಿಂಗ್ ಮತ್ತು ರೈಟ್ ಆರ್ಮ್ ಲೆಗ್ ಸ್ಪಿನ್ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಈಗಾಗಲೇ IPL 2022ರಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಪರವಾಗಿ ಸ್ಥಾನ ಪಡೆದುಕೊಂಡಿದ್ದ ಡೆವಾಲ್ಡ್ ಬ್ರೆವಿಸ್ ರವರು ಆಡಿರುವ 10 ಪಂದ್ಯಗಳಲ್ಲಿ 230 ರನ್ಸ್ಗಳನ್ನು ಸಿಡಿಸಿ ಮಿಂಚಿದ್ದಾರೆ. ಜೊತೆಗೆ ಬೌಲಿಂಗ್ನಲ್ಲಿ ಒಂದು ವಿಕೆಟನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಇದು ಡೆವಾಲ್ಡ್ ಬ್ರೆವಿಸ್ ರವರ IPL status ಆಗಿದೆ. ನಿಮ್ಮ ಪ್ರಕಾರ Rcb ತಂಡಕ್ಕೆ ಲುಂಗಿ ಎಂಗಿಡಿರವರಿಗೆ ರಿಪ್ಲೇಸ್ಮೆಂಟ್ ಆಗಿ ಎಬಿಡಿ ವಿಲಿಯರ್ಸ್ ರವರ ಶಿಷ್ಯನಾಗಿರುವ ಡೆವಾಲ್ಡ್ ಬ್ರೆವಿಸ್ ರವರು ತಂಡಕ್ಕೆ ಎಂಟ್ರಿ ಕೊಟ್ಟರೆ ನಮ್ಮ ತಂಡ ಹೇಗಿರಲಿದೆ? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.